ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಅವರ ಕಡೆಯಿಂದ ಹೊಸ ಪ್ರೋಮೋ ಅಪ್ಡೇಟ್ ಬಂದಿದೆ. ಈ ಪ್ರೋಮೋ ಸಂಪೂರ್ಣವಾಗಿ ಊಟದ ವಿಷಯ ಮೇಲೆ ಜಗಳ ಶುರುವಾಗಿರುವ ರೀತಿ ಕಾಣಿಸುತ್ತೆ. ತಿನ್ನೋ ವಿಷಯಕ್ಕೂ ಜಗಳ ಆಗೋದಂತ ಪರಿಸ್ಥಿತಿ ಆಗಿದೆ ಅಂತಾನೆ ಹೇಳ್ಬೋದು. ಇದು ಹೇಗೆ ಶುರುವಾಯಿತು, ಯಾರು ಕಾರಣ, ಏನು ಮಾತುಗಳಾಯಿತು, ಎಲ್ಲವನ್ನ ಡೀಟೇಲ್ ಆಗಿ ನೋಡೋಣ. ಪ್ರೋಮೋದಲ್ಲಿ ಕೆಲವು ಡೈಲಾಗ್ಗಳು ಇಷ್ಟಷ್ಟು ಅಂತ ಶೇರ್ ಮಾಡ್ಕೊಳ್ಳಲ್ಲ, ನಿಮಗೆಲ್ಲ ತಿನ್ನಿಸಬೇಕಂತ. ಆಗಲ್ಲ ಅಂದ್ರೆ ಬಿಡಿ ಸರ್, ಬೇರೆಯವರು ಮಾಡ್ತಾರೆ, ನೀವ್ಯಾಕೆ? ನಮಗೆ ಬೇಕು ಅಂದ್ರೆ ನಾವು ತಿಂತೀವಿ, ಅವರೇ ಬೇಕಿದ್ರೆ ಅವರು ತಿನ್ಲಿ, ತಿನ್ನಬೇಡ, ನಮ್ಮ ಪಾಲು ಸೇರುತ್ತಾ ತಿಂತಾ ಇದ್ದಾರೆ ಅಂದರೆ ನಮಗೆ ತೌಲ್ ತೋರೋಕೆ ಆಗುತ್ತೆ. ಈ ಸಾಲುಗಳನ್ನೆಲ್ಲ ನೋಡಿದರೆ ಊಟದ ವಿಷಯದಲ್ಲಿ ಟೆನ್ಷನ್ ಫುಲ್ ಸಿಚುವೇಶನ್ ಇದೆ ಅಂತ ಘಾಟ್ ಆಗುತ್ತೆ. ಇವತ್ತಿನ ರಾತ್ರಿ ಕಿಚ್ಚನ ಪಂಚಾಯಿತಿಯಲ್ಲಿ 9 ಗಂಟೆಗೆ ಫುಲ್ ಕ್ಲಾರಿಟಿ ಸಿಗುತ್ತೆ. ಆ್ಯಕ್ಚುಲಿ ಊಟ ಕಡಿಮೆ ಆಗಿದ್ದಾಗ ಬಿಗ್ ಬಾಸ್ ಮನೆಯಲ್ಲಿ ಇದು ಕಾಮನ್ ಪ್ರಾಬ್ಲಮ್. ಆದರೆ ಈ ಬಾರಿ ಅದು ಹೆಚ್ಚಾಗಿ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಈ ಪರಿಸ್ಥಿತಿಗೆ ಯಾರು ಕಾರಣ ಅಂತ ಕೇಳಿದರೆ ಆನೆಸ್ಟ್ಲಿ ಎಲ್ಲ ಸ್ಪರ್ಧಿಗಳಿಗೂ ಸ್ವಲ್ಪ ಸ್ವಲ್ಪ ಶೇರ್ ಇದೆ. ಯಾಕಂದರೆ ಟಾಸ್ಕ್ ಅಂತ ಬಂದಾಗ ಸೀರಿಯಸ್ನೆಸ್ ಇಲ್ಲ. ಕೆಲ ಸಲ ಬಿಸ್ಕೆಟ್ ಅಂತ ಬರೋದನ್ನು ಇಗ್ನೋರ್ ಮಾಡ್ತಾರೆ. ಒಮ್ಮೆ 5 ಗಂಟೆಗಾದರೆ ಮಲಗ್ತಾರೆ. ಹೀಗಾಗಿ ಗ್ರೋಸರಿ ಬರೋದು ಕಡಿಮೆ. ಲಕ್ಸುರಿ ಬಸ್ನಲ್ಲಿ ಎಲ್ಲಿ ಮಿಸ್ ಆಗುತ್ತೆ ಅಂದರೆ ಮುಂದಿನ ವಾರ ಬರೋ ಐಟಮ್ ಕಡಿಮೆ. ಅದರ ಪರಿಣಾಮ ಅಡುಗೆ ಮಾಡುವವರಿಗೆ ಕಷ್ಟ, ತಿನ್ನೋರಿಗೆ ಟೆನ್ಷನ್, ಪಾಲು ಶೇರ್ ಮೇಕ್ ಮಾಡೋಕೆ ಸಮಸ್ಯೆ. ಇದೆಲ್ಲ ಕಂಬೈನ್ ಆದಾಗ ಫುಡ್ ಫೈಟ್ ಕನ್ಫರ್ಮ್ ಆಗುತ್ತೆ. ಇನ್ನು ಧ್ರುವಂತ್ ಅವರ ಪಾಯಿಂಟ್, ಅವರದವರದ್ದು ಎಷ್ಟೇ ಇದ್ದರೂ ಅದನ್ನು ಡಿವೈಡ್ ಮಾಡಬೇಡಿ, ಬೇಸಿಕಲಿ ಎಲ್ಲರ ಪಾಲು ಫಿಕ್ಸ್ಡ್ ಆಗಿರಲಿ ಎಂದರ್ಥ. ಅವರು ಹೇಳಿದ್ದು ರಾಂಗ್ ಅಲ್ಲ. ಇಂದಿನ ಎಪಿಸೋಡ್ನಲ್ಲಿ ನಮ್ದು ನಮ್ದೇ ಅನ್ನೋ ಆ್ಯಟಿಟ್ಯೂಡ್ ಜಾಸ್ತಿ ಕಾಣಿಸುತ್ತೆ. ಇನ್ನು ರಘು ಅವರ ಮಾತು, ತೆವಳು ನಿಮಗೆಲ್ಲ ತಿನ್ನಿಸಬೇಕಂತ. ಈ ತೆವಳು ಅನ್ನೋ ವರ್ಡ್ಗೆ ಬೇರೆ ಮೀನಿಂಗ್ ಬರುತ್ತೆ. ಕಿಚನ್ ಡಿಪಾರ್ಟ್ಮೆಂಟಲ್ಲಿ ಹ್ಯಾಂಡಲ್ ಮಾಡೋರಿಗೆ ಸ್ಟ್ರೆಸ್ ನ್ಯಾಚುರಲ್, ಆದರೆ ಈ ವರ್ಡ್ ಸ್ಲೈಟ್ಲಿ ಹಾರ್ಶ್ ಫೀಲ್ ಕೊಟ್ಟಂತೆ ಕಾಣಿಸುತ್ತೆ. ರಘು ಅಣ್ಣ ಅವರ ನಾರ್ಮಲಿ ಜೆಂಟಲ್, ಆದರೆ ಕಿಚನ್ ವರ್ಕ್ ಕಂಟಿನ್ಯೂಸ್ಲಿ ಆಗಿ ಮಾಡ್ತಾ ಇರುವಾಗ ಫ್ರಸ್ಟ್ರೇಷನ್ ಬರುತ್ತೆ. ಇನ್ನು ಅಶ್ವಿನಿ ಅವರ ಎಂಟ್ರಿ, ಯಾಕೆ ನೀವು ಎಲ್ಲದಕ್ಕೂ ಬರ್ತೀರಾ, ವ್ಯಾಲಿಡ್ ಪಾಯಿಂಟ್. ಹಾಗೆ ಹಾರ್ಶ್ ವರ್ಡ್ ಯೂಸ್ ಆಗೋದ್ರಿಂದ ಅವರು ರಿಯಾಕ್ಟ್ ಮಾಡೋಕೆ ಬರ್ತಾರೆ. ಈ ವಾರ ಅಶ್ವಿನಿ ಬಹಳ ಮೆಚೂರ್ ಆಗಿ ಕಂಟ್ರೋಲ್ಡ್ ಆಗಿ ಆಡ್ತಿದ್ದಾರೆ. ಇನ್ನು ರಜತ್ ಅವರ ಮಾತು, ನಮ್ಮ ಪಾಲು ತಿನ್ಬೇಡಿ, ಕಡಿಮೆ ಊಟ ಇದ್ದಾಗ ಇದೊಂದು ಕಾಮನ್ ಕಾಂಪ್ಲೇಂಟ್, ಆದರೆ ಇದು ಕೇಳೋಕೆ ಆಡಿಯನ್ಸ್ಗೆ ರೂಢ ಆಗ್ತಾ ಇದೆ. ಮೇನ್ ಇಶ್ಯೂಸ್ ಫುಡ್ ಕಡಿಮೆ ಸರಿಯಾಗಿ ಹ್ಯಾಂಡಲ್ ಆಗೋದಿಲ್ಲ, ಲಕ್ಸರಿ ಬಜೆಟ್ ಮಿಸ್ ಆಗೋದ್ರಿಂದ ಐಟಮ್ಸ್ ಕಡಿಮೆ ಆಗುತ್ತೆ, ರೂಲ್ಸ್ ಬ್ರೇಕ್ ಆಗೋದ್ರಿಂದ ಪಾಯಿಂಟ್ ನಷ್ಟ, ಕಿಚನ್ ವರ್ಕ್ ಕನ್ಸಿಡರೇಟ್ಲಿ ಮಾಡೋರಿಗೆ ಫ್ರಸ್ಟ್ರೇಷನ್, ಇತರರು ಸಪೋರ್ಟ್ ಕೊಡದಿರುವಂತೆ ಫೀಲ್. ಇದು ಕಂಬೈನ್ ಆದಾಗ ಜಗಳ ಶ್ಯೂರ್ ಆಗಿ ಬಿಗ್ ಬಾಸ್ ಹೌಸ್ನಲ್ಲಿ ಇದು ಬಿರುಕು ಹುಟ್ಟಿಸುವ ಟಾಪಿಕ್. ನಿಮಗೆ ಏನು ಅನ್ನಿಸುತ್ತೆ, ಈ ಫುಡ್ ಫೈಟ್ ಯಾರ ಮಿಸ್ಟೇಕ್ ಜಾಸ್ತಿ? ಕಿಚನ್ ಟೀಮಾ, ಹೌಸ್ಮೇಟ್ ಆಟಿಟ್ಯೂಡಾ, ಲಕ್ಸುರಿ ಬಜೆಟ್ ಮಿಸ್ಸಾ, ರೂಲ್ ಬ್ರೇಕಾ? ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.